ಅತ್ತ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ lokayuktha ತನಿಖೆಯಿಂದ ಸಿಎಂ ಸಿದ್ದರಾಮಯ್ಯನವರಿಗೆ ಈಗ ರಿಲೀಫ್ ಸಿಕ್ಕಿದೆ. ಆದ್ರೆ ಇಡಿಯಿಂದ ಇನ್ನೂ ಶಾಕ್ ತಪ್ಪಿಲ್ಲ. ಮುಡಾ ಕೇಸ್ನ ಸದ್ಯಕ್ಕೆ ಬಿಡೋದೇ ಇಲ್ವಾ ಇಡಿ? ಕೇಸ್ ಸಂಬಂಧ ಮತ್ತೆ ನೋಟಿಸ್ ಮೇಲೆ ನೋಟಿಸ್ ಜಾರಿಯಾಗ್ತಿದೆ. ಸಿಎಂ ಪತ್ನಿಗೆ ನಿವೇಶನ ನೀಡಿದ ವಿಚಾರಕ್ಕೆ ತನಿಖೆ. ಮುಡಾ ನಗರ ಯೋಜನಾ ಖಾತೆಯ ಮುಖ್ಯಸ್ಥನಿಗೆ ಡ್ರಿಲ್ಲೋ ಡ್ರಿಲ್ಲೋ. ವಿಚಾರಣೆಗೆ ನೋಟಿಸ್ ನೀಡಿದ ಇಡಿ ಆಫೀಸರ್ಸ್. ನೋಟಿಸ್ ಬೆನ್ನಲ್ಲೇ ಇಂದು ಕಚೇರಿಯಲ್ಲಿ ವಿಚಾರಣೆ ನೋಡಿ. ಈಗಾಗಲೇ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ನಿರಾಳತೆ ಸಿಕ್ಕಿಬಿಟ್ಟಿದೆ. ಯಾಕಂದ್ರೆ ಮೈಸೂರಿನ lokayuktha ಅಧಿಕಾರಿಗಳು ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ ಕೋರ್ಟ್ಗೆ, ಜನಪ್ರತಿನಿಧಿಗಳ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಆ ಮೂಲಕವಾಗಿ ಒಂದು ರಿಲ್ಯಾಕ್ಸ್ ಸಿಕ್ಕಿದೆ. ಆದ್ರೆ ಇಡಿ ಮಾತ್ರ ಇದನ್ನ ಬಿಡುವಂತ ಯಾವ ಲಕ್ಷಣಗಳು ಇಲ್ಲ. lokayuktha ಕೈ ಬಿಟ್ಟಿದ್ರು ಕೂಡ, ಅಂದ್ರೆ ಈಗಾಗಲೇ ಸಲ್ಲಿಕೆ ಆಗಿದೆ ರಿಪೋರ್ಟ್, ಆದ್ರೆ ಇಡಿ ಮಾತ್ರ ತನಿಖೆಯನ್ನ ಚುರುಕುಗೊಳಿಸ್ತಿದೆ. ಈ ಕೇಸ್ ಸಂಬಂಧ ಮತ್ತೆ ನೋಟಿಸ್ ಮೇಲೆ ನೋಟಿಸ್ ಆಗ್ತಿದೆ. ಮೂಡಾ ನಗರದ ಯೋಜನಾ ಖಾತೆಯ ಮುಖ್ಯಸ್ಥನಿಗೆ ಡ್ರಿಲ್ ಆಗ್ತಿದೆ. ಅಂದ್ರೆ ವಿಚಾರಣೆಗೆ ನೋಟಿಸ್ ನೀಡಿದ್ದಂತ ಇಡಿ ಆಫೀಸರ್ಸ್ ನೋಟಿಸ್ ಬೆನ್ನಲ್ಲೇ ಇವತ್ತು ಕಚೇರಿಯಲ್ಲಿ ವಿಚಾರಣೆ. ಈ ಮೂಲಕವಾಗಿ ಅಂದ್ರೆ ಸಿಎಂ ಪತ್ನಿಯವರಿಗೆ, ಪಾರ್ವತಿಯವರಿಗೆ ಏನು ಸೈಟು ನಿವೇಶನ ನೀಡಿದ್ರಲ್ಲ, ಈ ವಿಚಾರಕ್ಕೆ ತನಿಖೆ ಆಗ್ತಿರುವಂತದ್ದು. ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರು, ಅವರ ಪತ್ನಿ ಪಾರ್ವತಿ ಸೇರಿ ನಾಲ್ವರು ಇದ್ರು ಈ ಪ್ರಕರಣದಲ್ಲಿ ಆರೋಪಿ ಸ್ಥಾನದಲ್ಲಿರುವಂತವ್ರು. ಆದ್ರೆ ಈಗಾಗಲೇ lokayuktha ತನಿಖಾ ಅಧಿಕಾರಿಗಳಿಂದ ಒಂದು ರಿಲ್ಯಾಕ್ಸೇಷನ್ ಸಿಕ್ಕಿದೆ. ಆದ್ರೆ ಮುಡಾ ಕೇಸ್ನ ಸದ್ಯಕ್ಕೆ ಬಿಡುವಂತ ಯಾವ ಲಕ್ಷಣನೂ ಇಲ್ಲ ಇಡಿ ಅಧಿಕಾರಿಗಳು. ಈ ಮೂಲಕವಾಗಿ ಒಂದಿಷ್ಟು ಲೀಗಲ್ ಕನ್ಫ್ಯೂಷನ್ಸ್ ಕೂಡ ಎದುರಾಗ್ತಿದೆ. ಏನಾಗುತ್ತೆ ಮುಂದೆ, ಯಾವ್ಯಾವ ಸ್ವರೂಪವನ್ನ ಈ ಪ್ರಕರಣ ಪಡೆದುಕೊಳ್ಳುತ್ತೆ ಅನ್ನುವಂತ ವಚೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡೋದಕ್ಕೆ ನಮ್ಮ ಜೊತೆ ಫೋನಲ್ಲಿ ಜಾಯ್ನ್ ಆಗ್ತಿದ್ದಾರೆ ಬಸವರಾಜ್. ಎಸ್ ಬಸವರಾಜ್, ಇತ್ತ ಲೋಕಾಯುಕ್ತದಿಂದ ಸಿಎಂ ಸಿದ್ದರಾಮಯ್ಯನವರಿಗೆ ಬಿ ರಿಪೋರ್ಟ್ ಮೂಲಕ ಈಗ ರಿಲ್ಯಾಕ್ಸ್ ಸಿಕ್ಕಿದೆ. ಆದ್ರೆ ಇಡಿ ಮಾತ್ರ ಈ ಪ್ರಕರಣವನ್ನ ಕೈ ಬಿಡುವಂತ ಕಾಣಿಸ್ತಿಲ್ಲ. ಯಾಕಂತಂದ್ರೆ ನೋಟಿಸ್ ಮೇಲೆ ನೋಟಿಸ್ ಬರ್ತಾ ಇದೆ, ಒಂದಿಷ್ಟು ಲೀಗಲ್ ಕನ್ಫ್ಯೂಷನ್ಸ್ ಕೂಡ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಾದ್ರೆ
ಅಖಿಲೇಶ್, ಒಂದು ಕಡೆ lokayuktha ಅಧಿಕಾರಿಗಳು ಸಿಎಂ ಸಿದ್ದರಾಮಯ್ಯ ಮತ್ತು ಉಳಿದ ಮೂರು ಆರೋಪಿಗಳಿಗೆ ಸೇರಿದಂತೆ ಎಲ್ಲರಿಗೂ ಕೂಡ ಕ್ಲೀನ್ ಚೀಟ್ ಅನ್ನ ಕೊಟ್ಟಿರುವಂತದ್ದು. ಮತ್ತೊಂದೆಡೆ ಇಡಿಯು ಕೂಡ ಇದರಲ್ಲಿ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪಾತ್ರ ಇರುವಂತದ್ದು, ಜೊತೆಗೆ ಅವರ ಸಹಚರರ ಪಾತ್ರವೂ ಕೂಡ ಇರುವಂತದ್ದು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಇಡಿ ಆ ತನಿಖೆಯನ್ನ ಮುಂದುವರಿಸಿರುವಂತದ್ದು. ಪ್ರಮುಖವಾಗಿ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆ ಇಡಿ ಸರಿಸುಮಾರು ಒಂದು 11,000 ಪುಟಗಳ ವರದಿಯನ್ನ ಕೂಡ ಈಗಾಗಲೇ ಕೂಡ ಎಲ್ಲ ರೆಡಿಯನ್ನ ಮಾಡ್ಕೊಂಡಿರುವಂತದ್ದು. ವರದಿಯನ್ನ ಕೂಡ ಸ್ನೇಹಮಯಿ ಕೃಷ್ಣ ಅವರು ಏನ್ ದೂರನ್ನ ಕೊಟ್ಟಿದ್ರು, ಆ ದೂರಿನ ಆಧಾರದ ಮೇಲೆ ಯಾರ್ಯಾರು ಯಾವ್ಯಾವ ಸಂದರ್ಭದಲ್ಲಿ ಅಧಿಕಾರವನ್ನು ವಹಿಸಿಕೊಂಡಿದ್ರು, ಯಾರ ಸಂದರ್ಭದಲ್ಲಿ ಲೋಪವಾಗಿದೆ ಅನ್ನೋದ್ರ ಬಗ್ಗೆ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಒಬ್ಬೊಬ್ಬರ ಅಧಿಕಾರಿಗಳನ್ನ ಈಗಾಗಲೇ ವಿಚಾರಣೆಗೆ ಕರೆದಿರುವಂತದ್ದು. ಪ್ರಮುಖವಾಗಿ ಇವತ್ತು ಕೂಡ ನಗರ ಯೋಜನಾ ಶಾಖಾ ಮುಖ್ಯಸ್ಥ ಆಗಿರುವಂತಹ ಶಿವರಾಮೇಯವರನ್ನು ಕೂಡ ನೋಟಿಸ್ ನೀಡಿತ್ತು. ನೋಟಿಸ್ ನೀಡಿ ಈಗಾಗಲೇ ಅವರು ಕೂಡ ವಿಚಾರಣೆಗೆ ಹಾಜರಾಗಿರುವಂತದ್ದು. ಪ್ರಮುಖವಾಗಿ ಈ ಇಡಿ ಅಧಿಕಾರಿಗಳು ಕೆಸರೆ ಗ್ರಾಮ ಏನ್ ಉಟ್ಕೊಂಡು ಕೆಸರೆ ಗ್ರಾಮ ಇತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಸರ್ವೆ ನಂಬರ್ 464 ಭೂಮಿ ಏನಿದೆ ಆ ಭೂಮಿಗೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯಾದಂತಹ ತನಿಖೆಯನ್ನು ಕೂಡ ಈಗಾಗಲೇ ಇಡಿ ಮಾಡ್ತಾ ಇರುವಂತದ್ದು. ಇಡಿ ಸಾಕಷ್ಟು ಅಧಿಕಾರಿಗಳಿಗೂ ಕೂಡ ಈಗಾಗಲೇ ನೋಟಿಸ್ ಕೊಟ್ಟು ವಿಚಾರಣೆ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ lokayuktha ಈಗಾಗಲೇ ಕ್ಲೀನ್ ಚೀಟ್ ಕೊಟ್ಟರು ಕೂಡ ಇಡಿ ಕ್ಲೀನ್ ಚೀಟ್ ಕೊಡೋಂಗೆ ಕಾಣ್ತಿಲ್ಲ ಅಂತಾನೆ ಅನ್ಸ್ಬೋದು ಅಖಿಲೇಶ್.
ಅಂದ್ರೆ ಒಂದಿಷ್ಟು ಲೀಗಲ್ ಕನ್ಫ್ಯೂಷನ್ಸ್ ಕೂಡ ಇದೆ ಬಸವರಾಜ್. ಅಂತಂದ್ರೆ ಎಲ್ಲಿ ಹೋಗಿ ತಲುಪೋದು? ಈತ ಬಿ ರಿಪೋರ್ಟ್ ಇಂದ ಈಗ ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಕ್ಕಿದೆ ಹೌದು, ಆದ್ರೆ ಇದು ಸಿದ್ದರಾಮಯ್ಯನವ್ರಿಗೆ ಕಂಪ್ಲೀಟ್ ಆಗಿ ರಿಲ್ಯಾಕ್ಸೇಷನ್ ಸಿಗುತ್ತಾ ಈ ಪ್ರಕರಣದಲ್ಲಿ? ಹೆಂಗೆ ಇಡಿ ಕೈಗೆತ್ಕೊಂಡು ನೆಕ್ಸ್ಟ್ ಮುಂದಿನ ದಿನದಲ್ಲಿ ಸಿದ್ದರಾಮಯ್ಯನವ್ರಿಗೆ ಆಪತ್ತುಗಳು ಎದುರಾಗ್ಬೋದಾ?
ಖಂಡಿತ ಅಖಿಲೇಶ್, ಯಾಕಂದ್ರೆ ಇದರಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಉಳಿದ ಮೂರು ಆರೋಪಿಗಳಿದ್ದಾರೆ, ನಾಲ್ಕು ಜನಕ್ಕೂ ಕೂಡ ಆ ಇಡಿ ಅವರು ಆಪತ್ತು ತರುವಂತ ಕೆಲಸವನ್ನೇ ಮಾಡ್ತಾರೆ. ಯಾಕಂದ್ರೆ ಪ್ರಮುಖವಾಗಿ ಅವರ ಹತ್ರ ಸಾಕಷ್ಟು ದಾಖಲಾತಿಗಳಿರುವಂತದ್ದು, ಪ್ರದೀಪ್ ಕುಮಾರ್ ಕೊಟ್ಟಿರುವಂತಹ ಕೆಲವೊಂದಿಷ್ಟು ದಾಖಲಾತಿಗಳು ಮತ್ತು ಸ್ನೇಹಮಯಿ ಕೃಷ್ಣ ಕೊಟ್ಟಿರುವಂತಹ ಕೆಲವೊಂದಿಷ್ಟು ದಾಖಲಾತಿಗಳು ಮತ್ತು ಏನು ಅವರ ಭೂ ಮಾಲೀಕ ಆಗಿರುವಂತಹ ದೇವರಾಜ್ ಮನೆ ಮೇಲೆ ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಸಿಕ್ಕಂತ ದಾಖಲಾತಿಗಳಾಗಿರ್ಬೋದು ಮತ್ತು ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಅನ್ನ ಕೂಡ ತೆಗೆದಿರುವಂತದ್ದು. ಯಾಕಂದ್ರೆ ಈಗಾಗಲೇ lokayuktha ಕ್ಲೀನ್ ಚೀಟ್ ಕೊಟ್ಟಿದೆ, ಅದನ್ನ ಈಗ lokayuktha ಕೂಡ ಇವರು ಒಂದು ಪತ್ರವನ್ನ ಬರೆದಿದ್ರು, ಇದು ನಾವು ತನಿಖೆಯನ್ನ ಮಾಡ್ತಾ ಇದ್ದೀವಿ, ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ, ಯಾಕಂದ್ರೆ ಸಿದ್ದರಾಮಯ್ಯನವರು ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿದ್ದಾರೆ, ಅವರು DCM ಆಗಿರುವಂತಹ ಸಂದರ್ಭದಲ್ಲಿ ಈ ಸೈಟ್ಗಳು ಹಂಚಿಕೆ ಆಗಿದೆ, ಜೊತೆಗೆ ಅವರು ಮಗ ಆಗಿರುವಂತಹ ಯತೀಂದ್ರ ಅವರು ಕೂಡ ಮೂಡಾ ಸಭೆಯಲ್ಲಿ ಭಾಗಿಯಾಗಿರುವಂತದ್ದು, ಜೊತೆಗೆ ನಿವೇಶನ ಹಂಚಿಕೆ ಕೊಡಿ ಅನ್ನುವಂತ ನಿಟ್ಟಿನಲ್ಲಿ ನಮಗೆ ನಿವೇಶನ ಕೊಡಿ ಅಂತೇಳಿ ಸ್ವತಃ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರು ಮೂಡಾಗೆ ಪತ್ರ ಬರೆದಿರುವಂತಹ ಡಾಕ್ಯುಮೆಂಟ್ಸ್ ಅನ್ನ ಮುಂದೆ ಇಟ್ಕೊಂಡು ಅವ್ರಿಗೊಂದು ಪತ್ರ ಬರೆಯುವಂತ ಕೆಲಸವನ್ನ ಕೂಡ ಇಡಿ ಮಾಡಿತ್ತು. ಎಲ್ಲೋ ಒಂದು ಕಡೆ ಕೆಲವೊಂದಿಷ್ಟು ಸಾಕ್ಷಿಗಳಾಗಿರ್ಬೋದು ಮತ್ತು ಅವರು ಮತ್ತೆ ಭೂಮಿಯನ್ನ ವಾಪಸ್ ಕೊಟ್ಟಿರುವ ಸಾಕ್ಷಿಗಳಾಗಿರ್ಬೋದು, ಎಲ್ಲವನ್ನ ಕೂಡ ಕನ್ಸಿಡರ್ ಮಾಡಿ ಇಡಿ ಅವರು ಟೆಕ್ನಿಕಲ್ ಆಗಿ ಸಿದ್ದರಾಮಯ್ಯನವರ ಪಾತ್ರ ಏನಿದೆ ಮತ್ತು ಅವರ ಪತ್ನಿ ಮತ್ತು ಅವರ ಬಾಮೈದ ಭೂ ಮಾಲೀಕ ಆಗಿರುವಂತಹ ದೇವರಾಜ್ ಅವರ ಪಾತ್ರ ಏನಿದೆ ಅನ್ನೋದ್ರ ಬಗ್ಗೆ ಕೂಡ ಅದರ ಬೆನ್ನನ್ನು ಹತ್ತಿರುವಂತದ್ದು. ಏನು ಈಗಾಗಲೇ ಹೈಕೋರ್ಟ್ ಅಲ್ಲಿ ಕೂಡ ಈ ಪ್ರಕರಣವನ್ನ ರದ್ದು ಕೋರಿ ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು, byrathi suresh ಆಗಿರ್ಬೋದು, ಜೊತೆಗೆ ಪಾರ್ವತಿ ಅವರು ಕೂಡ ಈಗಾಗಲೇ ಹಾಕೊಂಡಿರುವಂತದ್ದು. ಏನು ನಿನ್ನೆ ದಿವಸ ವಿಚಾರಣೆ ಕೂಡ ಆಯ್ತು. ವಿಚಾರಣೆಯನ್ನ ಈಗಾಗಲೇ ಧಾರವಾಡದ ಹೈಕೋರ್ಟ್ ಪೀಠವು ಕೂಡ ವಿಚಾರಣೆಯನ್ನ ಮುಗಿಸಿರುವಂತದ್ದು, ಈಗಾಗಲೇ ಆದೇಶಕ್ಕೋಸ್ಕರ ಕೂಡ ಕಾಯ್ದಿರಿಸಿರುವಂತದ್ದು. ಪ್ರಮುಖವಾಗಿ ಅಲ್ಟಿಮೇಟ್ಲಿ ಆಗಿ ಸಿದ್ದರಾಮಯ್ಯನವರ ಪಾತ್ರ ಮತ್ತು ಅವರ ಪತ್ನಿಯ ಪಾತ್ರ ಏನು ಅನ್ನೋದ್ರ ಬಗ್ಗೆ ಕೂಡ ಇಡಿ ಅವರ ತನಿಖೆಯ ವರದಿ ಬಳಿಕ ಆಚೆ ಬರಬೇಕಾಗಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ಬಸವರಾಜ್ ನಿಮ್ಮೆಲ್ಲ ಮಾಹಿತಿಗೆ.